ಕಸಬಾ ಪಿಎಸಿಸಿ ಬ್ಯಾಂಕ್ ಅಧ್ಯಕ್ಷರಾಗಿ ಎಸ್.ರಮೇಶ್, ಉಪಾಧ್ಯಕ್ಷರಾಗಿ ಎಂ.ಶೇಖರ್ ಅವಿರೋಧ ಆಯ್ಕೆ. ಕಸಬಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಮಧುವನಹಳ್ಳಿ ಗ್ರಾಮದ ಎಸ್.ರಮೇಶ್, ಉಪಾಧ್ಯಕ್ಷರಾಗಿ ಮುಳ್ಳೂರು ಗ್ರಾಮದ ಎಂ.ಶೇಖರ್ ಅವಿರೋಧವಾಗಿ ಆಯ್ಕೆಯಾದರು. ಸಂಘದ ಕಚೇರಿಯಲ್ಲಿ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ರಮೇಶ್ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಶೇಖರ್ ಮಾತ್ರ ನಾಮಪತ್ರ ಸಲ್ಲಿಸಿದರು. ಇದರಿಂದಾಗಿ ಚುನಾವಣಾಧಿಕಾರಿ ನಾಗೇಶ್ ರವರು ಅಧ್ಯಕ್ಷ, ಉಪಾಧ್ಯಕ್ಷರ ಅವಿರೋಧ ಆಯ್ಕೆಯನ್ನು ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಸಂಘದ ನಿರ್ದೇಶಕರಾದ ಮಹದೇವಸ್ವಾಮಿ, ರವಿಕುಮಾರ್, ಇಂದ್ರ, ಪುಟ್ಟಸ್ವಾಮಿ, ಬಸವರಾಜು, ಕಾರ್ಯದರ್ಶಿ ನಾಗರಾಜು ಸೇರಿದಂತೆ ಇತರರು ಇದ್ದರು.
ಇಪ್ಪತ್ತೈದನೇ ಅಧ್ಯಕ್ಷನಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದೇನೆ. ನಮ್ಮನ್ನು ಅಂದರೆ ಎಲ್ಲ ಡೈರೆಕ್ಟರ್ಗಳನ್ನು ಯಾವ ರೈತಾಪಿ ಜನರು ನಮ್ಮನ್ನು ವಿಶ್ವಾಸವಿಟ್ಟು ಆಯ್ಕೆ ಮಾಡಿದ್ದಾರೆ, ಅವರಿಗೆ ಫಸ್ಟು ಮೊದಲು ಧನ್ಯವಾದವನ್ನು ಅರ್ಪಿಸ್ತೇನೆ. ಜೊತೆಗೆ ನಮ್ಮ ಆಯ್ಕೆಗೆ ಸಹಕರಿಸಿದಂತಹ ನಮ್ಮ ತಿಮ್ಮರಾಜಪುರದ ಪುಟ್ಟಣ್ಣವರು, ಹಣಗಳ್ಳಿ ಬಸವರಾಜ್ ಅವರು, ನಮ್ಮ ನರಸಿಂಹನ್ರವರು ಹಾಗೂ ಷಣ್ಮುಖನ ಷಣ್ಮುಖಪ್ಪನವ್ರಿಗೆ ನನ್ನ ಧನ್ಯವಾದಗಳು. ಎಲ್ಲದಕ್ಕಿಂತ ಮೇಲಾಗಿ ನಾನು ಅವಿರೋಧವಾಗಿ ಅಧ್ಯಕ್ಷನಾಗಿ ಆಯ್ಕೆಯಾಗಲಿಕ್ಕೆ ಸಹಕರಿಸಿದಂತಹ ಮಾನ್ಯ ಮಾಜಿ ಶಾಸಕರಾದಂತಹ ನರೇಂದ್ರ ಅವರಿಗೂ ಸಹ ನನ್ನ ಧನ್ಯವಾದಗಳನ್ನ ತಿಳಿಸ್ತೇನೆ. ನಮ್ಮ ಮಾಜಿ ಶಾಸಕರಾದಂತಹ ನರೇಂದ್ರ ಅವರು ನಮ್ಮ ಒಂದು ಬ್ಯಾಂಕಿಗೆ ಭಾಳಷ್ಟು ಸಹಕಾರವನ್ನು ಮಾಡಿದ್ದಾರೆ ಮತ್ತು ರೈತರಿಗೆ ಒಂದು ಸಾಲವನ್ನು ಕೊಡಿಸುವಲ್ಲಿ ನಮಗೆ ಹಿಂದಿನಿಂದಲೂ ಸಹ ಸಹಕಾರವನ್ನು ನೀಡಿದ್ದಾರೆ. ನಾನು ಎರಡನೇ ಬಾರಿಗೆ ನಾನು ಈಗ ಇಲ್ಲಿ ನಿರ್ದೇಶಕನಾಗಿ ಆಯ್ಕೆಯಾಗಿ ಈಗ ಮೊದಲ ಬಾರಿಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೇನೆ. ಸರ್ಕಾರದಿಂದ ಬರತಕ್ಕಂಥ ಎಲ್ಲ ಸವಲತ್ತುಗಳನ್ನು ಪ್ರಾಮಾಣಿಕವಾಗಿ ನಮ್ಮ ನಾವು ಯಾವ ರೈತಾಪಿ ವರ್ಗಕ್ಕೆ ದೊರಕಿಸಿಕೊಳ್ಳಲಿಕ್ಕೆ ನಮ್ಮ ನಾವೆಲ್ಲರೂ ಒಟ್ಟಾಗಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇನೆ ಅಂತ ತಮ್ಮ ಮಾಧ್ಯಮಗಳ ಮೂಲಕ ನಾನು ಈಗ ಹೇಳಲಿಕ್ಕೆ ಇಷ್ಟಪಡ್ತೇನೆ.